ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. ನಾವಿವತ್ತು ಬಂದೀವಿ ನೋಡ್ರಿ ಸವದತ್ತಿಯಲ್ಲಿ ಇರ್ತಕ್ಕಂಥ ನವಿಲುತೀರ್ಥ ಡ್ಯಾಮ್, ಮಲಪ್ರಭಾ ಡ್ಯಾಮಿಗೆ ಬಂದಿದ್ದೀವಿ ನೋಡ್ರಿ. ಇದರ ಮೊದಲಿನ ಹೆಸರು ನಿಮ್ಗೆ ಕಾಣ್ತಿರ್ಬೋದು ಇಲ್ಲಿ ನೋಡ್ರಿ, ಇಂದಿರಾ ಗಾಂಧಿ ಅಣೆಕಟ್ಟು ಅಂತಾನೂ ಕರೀತಾರೆ. ಇದು ಮಲಪ್ರಭಾ ಡ್ಯಾಮ್ ಅಥವಾ ನವಿಲುತೀರ್ಥ ಡ್ಯಾಮ್ ಅಂತ ನಾವು ಕರಿತೀವಿ ಇದನ್ನು. ಇಲ್ಲಿ ನೋಡ್ಬೋದು, ಇದು ಸವದತ್ತಿಯಿಂದ 10 ಕಿಲೋಮೀಟರ್ ಅಂತರದಲ್ಲಿ ಇರ್ತೈತ್ರಿ. ಎರಡು ಕಣಿವೆಗಳ ಮಧ್ಯೆ ಹರಿಯುವ ಚಿಕ್ಕದಾದ ಜಲಪಾತನೂ ಕೂಡ ಇಲ್ಲಿದೆ. ಮುಂಚೆ ಇಲ್ಲಿ ನವಿಲುಗಳು ಜಾಸ್ತಿ ಇರುವುದರಿಂದ ನೀರಿನ ಕೊಳದಲ್ಲಿ ಅಕ್ಕಪಕ್ಕ ನವಿಲುಗಳು ಜಾಸ್ತಿ ಇದರಿಂದ ಇದಕ್ಕೇನಂತ ಕರಿತೀವಿ ನಾವು, ನವಿಲುತೀರ್ಥ ಡ್ಯಾಮ್ ಅಂತಲೂ ಕೂಡ ಇದಕ್ಕೆ ಹೆಸರು ಬಂತು. ಸೊ ಇದರ ಉಗಮ ಸ್ಥಾನ ನಿಮಗೆ ಹೇಳ್ಬೇಕಂತಂದ್ರೆ ಮಲಪ್ರಭಾ ನದಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿ ಅಂತ ಒಂದು ಚಿಕ್ಕ ಗ್ರಾಮದಲ್ಲಿ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಹುಟ್ಟಿ ಇಲ್ಲಿ ಬರ್ತಕ್ಕಂಥದ್ದು ಇದು ನದಿ ನೋಡ್ರಿ, ಮಲಪ್ರಭಾ ನದಿ ಅಂತ ನಾವು ಕರಿತೀವಿ ಇದನ್ನು. ಈ ನವಿಲು ತೀರ್ಥ ಎಂದ ಹೆಸರು ನಿಮ್ಗೆ ಗೊತ್ತಾಗೈತಿ ಈಗ ಆಲ್ರೆಡಿ. ಸೊ ಮೊದಲು ಇದನ್ನು ಇಂದಿರಾ ಗಾಂಧಿ ಅಣೆಕಟ್ಟು ಅಂತಾನೂ ಕರಿತಿದ್ರು ನೋಡ್ರಿ. ಇದು ಮಲಪ್ರಭಾ ನದಿಯ ನೀರು ಇಲ್ಲಿ ನೋಡ್ಬೋದು ನೀವು, ತುಂಬೈತಿ ಮಲಪ್ರಭಾ ನದಿ ಈಗ ಆಲ್ರೆಡಿ ಡ್ಯಾಮ್. ಸೊ ತುಂಬಿ ಮೇಲ್ಗಡೆಯಿಂದ ಸ್ವಲ್ಪ ಗೇಟ್ ಮೇಲಿಂದ ನೀರನ್ನು ಬೀಳುದು ನಿಮ್ಗೆ ಕಾಣುತ್ತಿರ್ಬೋದು ಇಲ್ಲಿ. ಅತ್ಯಂತ ಚಿಕ್ಕದಾದ ಒಂದು ಡ್ಯಾಮನ್ನು ಕೂಡ ಅಂತ ಕರೀತಾರೆ ಇದಕ್ಕೆ. ಸೊ ಇದ್ರ ಬಗ್ಗೆ ಇನ್ನೂ ಏನಾದ್ರು ಇನ್ಫಾರ್ಮೇಷನ್ ಹೆಚ್ಚಿನ ನಿಮ್ಗೆ ಗೊತ್ತಿದ್ರೆ ಕಮೆಂಟನ್ನು ಮಾಡಿರಿ ತಪ್ಪದೆ. ಇಲ್ಲಿ ನೋಡ್ಬೋದು ನೋಡ್ರಿ, ಈ ಗೇಟ್ ಮೇಲಿಂದನೂ ನೀರನ್ನ ಬೀಳ್ತದೆ. ಇದಕ್ಕೆ ಟೋಟಲ್ 4 ಗೇಟ್ ಅದಾವ ರೀ, 1 2 3 4 ಅಂತ ನಿಮ್ಗಲ್ಲಿ ಕಾಣಿಸಿರಬಹುದು. ಈ ನದಿ ನೋಡ್ರಿ ಸೀದಾ ಇದಕ್ಕೆ ದಾರಿ ಇರೋದು, ಈ ಡ್ಯಾಮಿಗೆ ಒಂದು ದಾರಿ. ಇಲ್ಲಿ ಬಂದ್ರೆ ನಿಮ್ಗೆ ಜಾಸ್ತಿ ಕಾಣಿಸುವ ಅಂತ ಪ್ರಾಣಿಗಳು ಅಂತಂದ್ರೆ ಕೋತಿಗಳು ನೋಡ್ರಿ. ನೋಡ್ರಿ ಎಷ್ಟು ಚಂದ ಒಂಥರ ನೀರು ಫುಲ್ ಅಲ್ಲಿಂದ ಇಲ್ಲಿ ಮಟನೂ ತುಂಬಿರತಕ್ಕಂಥದ್ದು. ಇದು ಮಲಪ್ರಭಾ ನದಿ ನೀರು ನೋಡ್ರಿ, ಡ್ಯಾಮಿನ ಒಂದು ಒಳಗಿನ ಸಂಕೀರ್ಣ. ಇಲ್ಲಿ ಹೋದ್ಮೇಲೆ ಫಸ್ಟ್ ಸ್ಟಾರ್ಟಿಂಗ್ ಇದು ಡ್ಯಾಮಿಂದು, ಅದಾದಮೇಲೆ ಇದು ಪೂರಾ ಡ್ಯಾಮಿನ ವ್ಯೂ ನೋಡ್ರಿ ಎಷ್ಟು ಚಂದ ಐತಿ. ಇದು ಒಂದು ಪ್ರವಾಸಿಗರ ತಾಣನೂ ಆಗೈತ್ರಿ. ಭಾಳ ಜನ ಇಲ್ಲಿ ಯಾರು ಹೋಗ್ತಿರ್ತಾರೋ ಅವರೆಲ್ಲ ಬಂದು ಇಲ್ಲಿ ಒಂದು ಪ್ರವಾಸಿಗರ ತಾಣನೂ ಕೂಡ ಆಗೈತಿ. ಇಲ್ಲಿ ಬಂದು ಗಾರ್ಡನ್ದಾಗ ಊಟ ಅದು ಮಾಡಿ ತಮ್ಮ ಒಂದು ಏನು ನದಿಯನ್ನು ನೋಡ್ಕೊಂಡು ಹೋಗುವಂಥ ಇಲ್ಲಿ ಒಂದು. ಮತ್ತು ಇಲ್ಲಿ ಬಂದ್ರೆ ನಿಮ್ಗೊಂದು ಗುಹೆಗಳು ಸಿಗ್ತಾವೆ ನೋಡ್ರಿ ಇಲ್ಲಿ. ಈ ಥರದ್ದು ಶ್ರೀ ಕಾಳಿಕಾ ದೇವಿ ಅಂಥೇಳಿ ಗುಡಿ ಐತ್ರಿ ಇಲ್ಲೊಂದು. ಇದ್ರ ಬಗ್ಗೆ ಯಾರಿಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಕಮೆಂಟನ್ನು ಮಾಡಿರಿ ದಯವಿಟ್ಟು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಬಂದಮೇಲೆ ಈ ಥರ ಗುಹೆ ಒಳಗೆ ಗುಡಿಗಳು ಅದಾವೆ. ಇಲ್ಲಿ ನೋಡ್ಬೋದು ನಿಮ್ಗೆ ಮೂರ್ತಿಗಳು ಕಾಣ್ತಾವೆ. ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ಒಂದು ಶಿವಲಿಂಗನೂ ಒಳಗಡೆ ಕಾಣ್ತೈತೆ ನಿಮ್ಗೆ. ಇಲ್ಲಿ ನೋಡ್ರಿ, ಗುಹೆ ಒಳಗಡೆ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಶಿವಲಿಂಗನೂ ಐತಿ. ಇದು ಹಳೆಯ ಕಾಲದ ಗುಹೆಗಳು ಆಗಿರ್ಬೋದು. ಇಲ್ಲಿ ಕೆತ್ತನೆಗಳು ಮತ್ತು ಮೂರ್ತಿಗಳನ್ನು ನಮ್ಗೆ ನೋಡ್ಲಿಕ್ಕೆ ಸಿಗ್ತಾವೆ ನೋಡ್ರಿ ಇಲ್ಲಿ. ಇನ್ನೊಂದು ನೋಡ್ರಿ, ಇದು ಹಿಂದಿನ ವಿಡಿಯೋದಲ್ಲಿ ನಾವು ಹೋಗಿದ್ದೀವಲ್ಲ, ತೋರಿಸಿದ ನಾನು ನಿಮ್ಗೆ. ಇದು ದಬದಬಿ ಅಂತ ಕರೀತಾರೆ ಆ್ಯಕ್ಚುಲಿ.
ಇದು ಜವಳ ನೀರಂತಾನೂ ಕರಿಬೋದು, ಅಥವಾ ಇದು ಎಲ್ಲಿಂದ ಬರ್ತದೆ ಅಂತ ನಮ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇದಕ್ಕೆ ದಬದಬಿ ಅಂತ ಕರೀತಾರೆ. ಒಂದು ಚಿಕ್ಕ ಫಾಲ್ಸ್ ನೋಡ್ರಿ, ಮಿನಿ ಫಾಲ್ಸ್ ಅಂತ ಹೇಳ್ಬೋದು. ಇಲ್ಲಿ ಇಷ್ಟು ನೀರು ನಿಲ್ತೈತಿಲ್ಲ, ಇದು ಕೂಡ ಇದು ಎಲ್ಲಿ ಹೋಗ್ತದೆ ಅಂದ್ರೆ ಇದು ಡ್ಯಾಮಿನ ನೀರಿಗೆ ಹೋಗಿ ಸೇರ್ತಕ್ಕಂಥದ್ದು ನೀರು ರೀ ಇದು. ನೋಡ್ರಿ ಎಷ್ಟು ಒಂದು ಅದ್ಭುತ ಹಾಲಿನ ರೂಪದಾಗ ನೀರು ಬೀಳಾತೈತೆ ನೋಡ್ರಿ, ಎಷ್ಟು ವೈಟ್ ಪ್ಯೂರ್ ನೀರಿದು, ನ್ಯಾಚುರಲ್ ನೀರು, ಕಲ್ಲಿನಲ್ಲಿ ಆಗಿ ಬಂದಂತಹ ನೀರು ಇದು. ಇಲ್ಲಿ ನೋಡ್ಬೋದು ನೀವು ಮ್ಯಾಗಿಂತ್ರ ಈ ರೀತಿಯಾಗಿ ಬಂದ ಇಲ್ಲಿ ಅದು ನದಿ ನೀರಿಗಿನ ಡ್ಯಾಮಿನ ನೀರಿಗೆ ಸೇರ್ತೈತೆ ನೋಡ್ರಿ ಇದು. ಇದು ಪೂರ ಒಂದು ಸವದತ್ತಿಯ ಒಂದು ಜೋಗುಳ ಬಾವಿಯ ಒಂದು ವ್ಯೂ ನೋಡ್ರಿ. ಇದ ನೋಡ್ರಿ, ನೀರಲ್ಲಿ ಹರಿದ ಡೈರೆಕ್ಟ್ ಎಲ್ಲಿ ಹೋಗ್ತೈತೆ ಅಂದ್ರೆ ಇದು ಹರಿದ ನೀರು ಪೂರ ಡ್ಯಾಮಿನ ನೀರಿಗೆ ಹೋಗಿ ತುಂಬಿಕೊಳ್ತಂತ ಅದು ಜೋಗುಳ ಬಾವಿ ಕಡೆ ಹಾಸಿ ಹೋಗುವಂಥ ನೀರು ಇದು. ಇಲ್ಲಿ ನೋಡ್ರಿ, ಇಲ್ಲಿಯೂ ಕೂಡ ಬಂದು ಇಲ್ಲಿ ಪ್ರವಾಸಿಗರು ಜಳಕನ್ನ ಮಾಡಿ ಇಲ್ಲಿ ಒಂದು ವ್ಯೂವನ್ನು ಎಂಜಾಯ್ ಮಾಡಿ ಹೋಗ್ತಾರೆ ನೋಡ್ರಿ. ನೀವು ಯಾರಾದರೂ ಇಲ್ಲಿಂತ್ರ ಇದ್ರೆ ಅಥವಾ ಇಲ್ಲಿ ಬಂದು ನೋಡಿದ್ರಿ ಅಥವಾ ನೋಡಿಲ್ಲದಿದ್ರೂ ಕೂಡ ಬಂದು ನೋಡ್ರಿ, ಅತ್ಯಂತ ಅದ್ಭುತ ವ್ಯೂ ರೀ. ಈಗ ನೀರು ಜಾಸ್ತಿ ಆಗೈತಿ, ಈಗ ನೀವು ಹೋಗಾಕ ಪರವಾಗಿಲ್ಲ, ಅಡ್ಡಿ ಇಲ್ಲ ಅಂದ್ರೆ ಇಲ್ಲಿ ಬಂದು ನೋಡ್ಬೋದು ನೀವು. ಇದೆಲ್ಲ ಪೂರಾ ನಿಮಗೆ ತೋರಿಸ್ಬೇಕಂತ ಹೇಳಿ ನಾನು ಒಂದು ಮೇಲ್ಗಡೆ
ಮೇಲ್ಗಡೆ ಹತ್ತಿ ನಿಮ್ಗೆ ಕಷ್ಟಪಟ್ಟು ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ, ಸಬ್ಸ್ಕ್ರೈಬನ್ನು ಮಾಡಿರಿ.